ಈಗಲೇ ಕೂಸನ್ನಿಟ್ಟು ಸಂತೋಷವಾಗಿರುತ್ತಿತ್ತು ಅದು. ಆದರೆ ಅದು ಪ್ರಕೃತಿ ರೂಪವಾಗಿ ಎಲ್ಲೆಲ್ಲಿ ಹಾರಾಡಿ ಎಲ್ಲೆಲ್ಲಿ ಓಡಾಡುತ್ತಿರುತ್ತದೆಯೋ ಅದರ ಭಾಗವನ್ನು ಮಾತ್ರ ತನ್ನ ಮಸ್ತಿಷ್ಕದಲ್ಲಿಟ್ಟುಕೊಂಡಿರುತ್ತದೆ. ಆದರೆ ಮೇಲ್ಭಾಗದಲ್ಲಿದ್ದರೂ ಅದು ಬರಬಹುದಾಗಿತ್ತು. ಮನಸ್ಸಿನಲ್ಲಿ ಗಾಬರಿ ಇದ್ದದ್ದರಿಂದ ಆ ಗಾಬರಿ ಹೋಗಲಾಡಿಸಿ ಪ್ರಶಾಂತವಾದ ಸಮಯ ಬರುವಷ್ಟರಲ್ಲಿ ತನ್ನ ದಾರಿಯನ್ನು ಬದಲಿಸಿತಷ್ಟೇ ಹೊರತು ಮತ್ತೇನೂ ಇಲ್ಲ. ಮೂರು ಮೂರು ದಿವಸಗಳ ಕಾಲ ಹತ್ತಿರದಲ್ಲಿರುವ ಅಮ್ಮನವರಿಗೆ ಹೋಗಿ ಕೇಳಿಕೊಂಡು ಬನ್ನಿ. ಅಮ್ಮನವರ ಭಕ್ತಿಯ ಮನೆಯೊಳಗೆ ಅಲ್ಲಿಂದ ನಾಲ್ಕನೇ ಅಂದರೆ ಮೂರನೇ ಮನೆಯ ಹಿಂಬದಿಯಲ್ಲಿದ್ದಂಥ ಆ ಪಕ್ಷಿಯು ನಾಲ್ಕನೆಯ ಬೀದಿಯ ಕಡೆಯ ಮನೆಯಲ್ಲಿ ಹಣ್ಣಿನ ಮರವಿರುವಂಥ ಮನೆಯೊಳಗೆ ಬಂದಿಯಾಗಿರುವುದು. ಈಚೆ ಬರೆಸುತ್ತೇನೆ, ಯೋಚಿಸದಿರಿ. ಏಕೆಂದರೆ ಈ ಮನಸ್ಸು ಮನಸ್ಸುಗಳು ದೂರವಾದಾಗ ನಾನು ಈ ಜಾಗದಲ್ಲಿರುವುದು ಬೇಡ ಎಂದು ಅದು ನಿರ್ಧರಿಸಿದ್ದರಿಂದ ಮೊದಲು ಬರಲೊಲ್ಲೆ ಎನ್ನಿತು. ಈಗ ಮನೆಗೆ ಬರಲು ತವಕದಿಂದಿರುವುದು. ಯೋಚಿಸದಿರಿ. ಅವರ ಮನೆಯ ಮುಂಬದಿ ಮೂರು ಚಕ್ರದ ವಾಹನದಲ್ಲಿ ಓಡಾಡುವಂಥ ಒಂದು ವಸ್ತುವಿರುವುದು, ಆ ಮನೆಯೊಳಗಿರುವುದು ಬರುತ್ತದೆ, ಯೋಚಿಸದಿರಿ. ಹಾಗೆಯೇ.